ನಮ್ಮ ನಿಮ್ಮ ನೆಚ್ಚಿನ ಕಿಯೋನಿಕ್ಸ್ ಅಧ್ಯಕ್ಷರು ಹಾಗೂ ಈ ಭಾಗದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರೇ, ಹಾಗೆ ನನ್ನನ್ನು ಏನು ಈ ತಾಲೂಕು ಪಂಚಾಯಿತಿಗೆ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ಮಾಡಲು ಕಾರ್ಯ ಕಾರ್ಯಕ್ಕೆ ತಂದಂಥವರು ನಮ್ಮ ಸತೀಶ್ ಗೌಡರು ಅವರೇ. ಮತ್ತು ಈ ತಾಲೂಕಿನ ತಾಲೂಕಿನಲ್ಲಿ ಅದರಲ್ಲೂ ಹೊಸಕೋಟೆಯಲ್ಲಿ ಮೊದಲು ಕೆಲಸ ನಿರ್ವಹಿಸಿ ಈಗ ಕೂಡ ನಮ್ಮ ಶಾಸಕರು ಹೇಳಿದಾಗೆ ಸಿಂಗಮ್ ಅಂತ ಇರ್ತಕ್ಕಂಥ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರೆ, ಹಾಗೆ ನಮ್ಮ ಆತ್ಮೀಯರಾದಂಥ ಸುಬ್ಬಣ್ಣವರೇ, ನಮ್ಮ ಸಹೋದ್ಯೋಗಿಯಾದಂಥ ಎ ಡಬ್ಲ್ಯೂ ಸರ್ ಅವರೇ, ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಹನುಮಂತರಾಯಪ್ಪನವರೇ ಹಾಗೂ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಆತ್ಮೀಯ ಬಂಧುಗಳೇ, ನಾನು ಮೊದಲಿಗೆ ಸರ್ಕಾರಿ ಸೇವೆಗೆ ಸೇರಕ್ಕೆ ಮೊದಲು ಒಂದು ಖಾಸಗಿ ಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತಮಿಳುನಾಡಿನ ಕೆಲಮಂಗಲದಲ್ಲಿ ಕೆಲಸ ಮಾಡಿ, ನಂತರ ಏನು ಸರ್ಕಾರಿ ಸೇವೆಯಲ್ಲಿ ಗುಂಡುಮಗೆರೆಯಲ್ಲಿ ಕೆಲಸ ಮಾಡಿದೆ. ಆ ಗುಂಡುಮಗೆರೆಯಲ್ಲಿ ಕೆಲಸ ಮಾಡುವಾಗ ಆ ದೊಡ್ಡಬಳ್ಳಾಪುರದಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಅದು. ಆಗ ನದಿ ಅಲ್ಲಿ ದೊಡ್ಡ ಕೆರೆ ಇತ್ತು, ಕಾಲುವೆ ಇತ್ತು. ಮಳೆ ಬಂದರೆ ಈ ಕಡೆಯಿಂದ ಆ ಕಡೆಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅಂಥ ಒಂದು ಗ್ರಾಮಗಳವು. ಆ ಗ್ರಾಮಗಳಲ್ಲಿ ನಾನು ಒಂದೂವರೆ ವರ್ಷ ಕೆಲಸ ಮಾಡಿದಾಗ ನನ್ನ ಏಕಾಏಕಿಯಾಗಿ ಮಂಡ್ಯ ಜಿಲ್ಲೆ ಬಸರಾಳಿಗೆ ವರ್ಗಾವಣೆ ಆಯಿತು. ಆಗ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸನ ಆ ಜನ ನೋಡಿ ಸುಮಾರು ಒಂದು ಎರಡು ಲಾರಿ ಜನ, ಆಗೆಲ್ಲ ಬಸ್ ಗೀಸು ಕಡಿಮೆ, ಎರಡು ಲಾರಿ ಜನ ಜಾಲಾಪುರ ಮನೆಗೆ ಹೋಗಿ ಬೆಳಗ್ಗೆ ಮುತ್ತಿಗೆ ಹಾಕ್ಬಿಟ್ರು. ನಮ್ಮ ಒಳ್ಳೆ ಡಾಕ್ಟ್ರನ್ನ ತೆಗೆದುಬಿಟ್ಟಿದ್ದೀರಿ ನೀವು, ತಕ್ಷಣ ಅವ್ರನ್ನ ಅಲ್ಲಿಗೆ ಹಾಕ್ಕೊಡ್ಬೇಕು ಅಂತ. ಆಗ ನಾವು ನಮ್ಮ ಕುಟುಂಬ ಒಂದು ದೊಡ್ಡ ಕುಟುಂಬನೇ, ಅದರಲ್ಲಿ ನಾವು ಒಂದು ಸ್ವಲ್ಪ ಹದಿನಾರು ಜನ ಮಕ್ಕಳು, ಅದರಲ್ಲಿ ಎಂಟು ಜನ ಮಾತ್ರ ಬದುಕಿದ್ದೀವಿ. ಅದರಲ್ಲಿ ನಮ್ಮ ಅಣ್ಣ ಇಲ್ಲೇ ವಕೀಲರು, ಅವರು ನಮ್ಮ ಡೈರೆಕ್ಟ್ರಿಗೆ ಹೇಳಿ ನನ್ನನ್ನು ಗುಂಡಂಗೆರೆಗೆ ವರ್ಗಾವಣೆ ಮಾಡಿದರು. ನಂತರ ಏನಾಯಿತು, ಯಾವಾಗ ಈ ಜನ ಹೋಗಿ ಅವ್ರನ್ನ ನಮ್ಗೆ ಅಲ್ಲಿಗೆ ಬೇಕು ಅಂತ ಹೇಳಿದಾಗ ಆಗ ನಮ್ಮ ಸಂಸ್ಥೆಗಳು ಡಾಕ್ಟರ್ ಪೋಸ್ಟ್ಗಳಿರ್ತಕ್ಕಂಥದ್ದು ತುಂಬ ಕಡಿಮೆ ಇತ್ತು. ನಮ್ಮ ತಾಲೂಕಲ್ಲೂ ಕೂಡ ಕೇವಲ ಒಂದು ಹದಿನೈದು ಸಂಸ್ಥೆಗಳು ಮಾತ್ರ ಪಶು ಚಿಕಿತ್ಸಾಲಯಗಳಿದ್ದತಕ್ಕಂಥದ್ದು, ಉಳಿದವೆಲ್ಲ ಪ್ರಾಥಮಿಕ ಪಶು ಚಿಕಿತ್ಸಾಲಯಗಳಿದ್ದಿದ್ದು. ಆ ಸಂದರ್ಭದಲ್ಲಿ ಏನಾಯಿತು, ಅವರು ನಮ್ಮ ಆ ಜನ ಯಾವಾಗ ಜಾಲಪ್ಪನವ್ರಿಗೆ ಹೋಗಿ ಒತ್ತಡ ಪೂರ್ವಕ ಹಾಕಿದ್ರು, ಅವ್ರು ಗೃಹಮಂತ್ರಿ ಆಗಿದ್ರು ಅವರು. ನಂತರ ಏನಾಯಿತು, ಅವ್ರು ಬಂದು ನಮ್ಮ ಬ್ರದರ್ಗೆ ಹೇಳಿದರು, ಸುಮ್ಮನೆ ಇದ್ಬಿಡಕ್ಕೆ ಹೇಳು ಅವನನ್ನು, ನೆಕ್ಸ್ಟು ನಾನು ವರ್ಗಾವಣೆ ಮಾಡಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತೇಳಿ. ಮತ್ತು ಅಲ್ಲಿಂದ ತೆಗೆದು ಮತ್ತೆ ಮದ್ದೂರಿಗೆ ಹಾಕ್ಬಿಟ್ರು, ಮತ್ತು ದೊಡ್ಡಬಳ್ಳಾಪುರಿಗೆ ಏನು ಬರಲಿಲ್ಲ. ಹಾಗಾಗಿ ಅಲ್ಲಿ ನನ್ನ ವೃತ್ತಿ ಜೀವನ ಪ್ರಾರಂಭಿಸಿದಾಗ ಮದ್ದು ಮಂಡ್ಯದಲ್ಲಿ ಹೋಗುವಾಗ ನಾನು ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ದೆ, ನಾನು ನಮ್ಮ ಬ್ರದರು. ಬೆಳಿಗ್ಗೆ ನಾಲ್ಕು ಐವತ್ತಿಗೆ ಅಲಾರಾಮ್ ಇಟ್ಕೋತಾ ಇದ್ದೆ. ಐದು ಗಂಟೆಗೆ ಭೂಪಸಂದ್ರದಲ್ಲಿ ಮನೆ ಮಾಡಿದ್ದು. ಅಲ್ಲಿಂದ ಹೆಬ್ಬಾಳಕ್ಕೆ ನಡ್ಕೊಂಬಂದು ಹೆಬ್ಬಾಳದಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನ್ ಆರು ಗಂಟೆಗೆ ಟ್ರೈನ್ ಹತ್ತಿ ಏಳು ಕವರೆಗೆ ಮಂಡ್ಯಗೆ ಹೋಗ್ತಾ ಇದ್ರಿ. ಮಂಡ್ಯದಿಂದ ಮತ್ತೆ ಬಸರಾಳಿಗೆ ಬಸ್ ಹತ್ತಿ ಹೋಗ್ತಾ ಇದ್ದೆ. ಇದು ಒಂದು ಮೂರು ವರ್ಷದ ಕೆಲಸ. ಒಂದು ದಿವಸನೂ ನಾವು ಆ ಟೈಮ್ ತಪ್ಪದೇ ಹೋಗ್ತು. ಅದೇ ಒಂದು ನನಗೆ ಅಭ್ಯಾಸ ಆಗಿ ಆಗಿಂದನೂ ಯಾವತ್ತೂ ನಾನು ನಮ್ಮ ಮನೆಯಲ್ಲಿ ಏಳುವರೆ ಅಂತಂದರೆ ಹೆಚ್ಚೆಚ್ಚು ನನ್ನದು ಸಮಯ ಏಳು ಮುಕ್ಕಾಲಾದರೆ ನಮ್ಮ ಮನೆಯವರು ಯಾವಾಗೂ ಗಲಾಟೆ ಮಾಡ್ತಿರೋರು. ಏಳು ಮುಕ್ಕಾಲಿಗೆ ತಿಂಡಿ ಆಗಲಿಲ್ಲ ಅಂದರೆ ಬಿಟ್ಬಿಟ್ಟು ಹೋಗ್ತಾ ಇದ್ದೆ. ಅದು ನಂದು ಇರ್ತಕ್ಕಂಥದ್ದು. ಅವರು ಹೀಗೆ ನನ್ನ ವೃತ್ತಿ ಜೀವನ ಪ್ರಾರಂಭವಾಗಿ ನಂತರ ಅಲ್ಲಿಂದ ಹೊಸಕೋಟೆಗೆ ಬರಬೇಕಾಗಿತ್ತು. ನಮ್ಮಣ್ಣ ನಾನು ನಮ್ಮ ಹಿರಿಯರು ಬಚ್ಚೇಗೌಡರು ಅವ್ರ ಹತ್ರ ಹೋದ್ರಿ. ಇನ್ನೂ ಮದುವೆ ಆಗಿರಲಿಲ್ಲ. ಹೋಗಿ ಕೇಳಿದಾಗ ಮೊದಲು ಗೊತ್ತಲ್ಲ, ಅವರು ಹೋದ ತಕ್ಷಣ ಫಸ್ಟು ಮೇಲೆ ಬಿದ್ದುಬಿಡ್ತಾಯಿದ್ರು. ಒಂದು ಅದೇ ಹೋಗಿದ್ದೆ ಅಂದರು, ಎಲ್ಲಿದ್ದೀರಿ ಈಗ? ಮಂಡ್ಯದಲ್ಲಿದೆಯಾ? ಮಂಡ್ಯದಲ್ಲಿದ್ದರೆ ಇಲ್ಲಿಗೆ ಯಾಕೆ ಬರಬೇಕು, ಮದುವೆ ಆಗಿದೆಯಾ, ಯಾಕೆ ಬೇಕು ನಿನಗೀಗ, ಅಲ್ಲೇ ಕೆಲಸ ಮಾಡೋಕ್ಕಾಗಲ್ವಾ? ಇಲ್ಲ, ಏನೋ ಇಲ್ಲೇ ಅವಕಾಶ ಕೊಟ್ಟರೆ ಮಾಡ್ತೀರಿ ಅಂದರು. ಇಲ್ಲ ಅಂಥೇಳಿ ಸುಮ್ಮನೆ ಬೈದ್ಬಿಟ್ಟು ಆಮೇಲೆ ನೆಕ್ಸ್ಟು ಇದ್ದಿದ್ದೆ ಅಲ್ವಾ, ಹಾಗೆ ಒಂದು ಲೆಟ್ರ್ ಕೊಟ್ಟರು. ಅವ್ರದ್ದು ಹೇಗೆ ಅಂದರೆ ಆವತ್ತಿನ ದಿವಸದಲ್ಲಿ ಬಚ್ಚೇಗೌಡರು ಪತ್ರ ಅಂದರೆ ಒಬ್ಬ ಮುಖ್ಯಮಂತ್ರಿ ಪತ್ರ ಅನ್ನೋ ಹಂತದಲ್ಲಿ ಇದ್ದಿರ್ತಕ್ಕಂಥದ್ದು. ಆ ಒಂದು ಇದರಲ್ಲಿ ನಾವು ಬಂದಂಥವ್ರು. ನಾವು ಆ ಒಂದು ಹೆಸರು ಕೇಳಿದ ತಕ್ಷಣ ನಮಗೆ ಮೈ ರೋಮಾಂಚನ ಆಗ್ತದೆ. ಯಾಕಂದರೆ ಆ ಬಚ್ಚೇಗೌಡರು ಆ ರಥ ಬೆಳೆದಂಥ ವ್ಯಕ್ತಿ. ಆ ರೀತಿಯಲ್ಲಿ ಆಗಾಗ ಬಂದೆ. ಅಲ್ಲಿಂದ ಫಸ್ಟು ಹೊಸಕೋಟೆ ಡಿ ಹೊಸಳ್ಳಿಗೆ ಬಂದು, ಡಿ ಹೊಸಳ್ಳಿಯಿಂದ ಹೀಗೆ ನಾನು ಯಾವುದೇ ರಾಜಕೀಯ ಇಲ್ಲದೇ ಇದ್ದರೂ ಕೂಡ ಈ ಕುಟುಂಬ ಅಂತೂ ಅಂಟ್ಕೊತಾ ಇತ್ತು. ಆ ಇದರಲ್ಲಿ ನಮ್ಮ ಆಪೋಸಿಟ್ ಅವ್ರು ಯಾವಾಗ ಗೆದ್ದರು ಅವಾಗ ಪ್ರತಿ ಸಾರಿನೂ ಒಂದು ವರ್ಗಾವಣೆಗೆ ಒಂದು ಲೆಟ್ರ್ ಹಾಕಿ, ಇವರು ಇಂಥವ್ರ ಸಂಬಂಧಿಕರು, ಇವರನ್ನು ಉತ್ತರ ಕರ್ನಾಟಕದ ಯಾವುದನ್ನ ಒಂದು ಜಿಲ್ಲೆಗೆ ವರ್ಗಾವಣೆ ಮಾಡಿ.
ಅಲ್ಲಿಂದ ಮತ್ತೆ ಏನು ಮಾಡೋದು, ಈ ನೌಕರ ಸಂಘದಲ್ಲಿದ್ದೆ. ಆ ಸಂಘದ ಒಂದು ಒಂದು ಸಪೋರ್ಟಿಂದ ಏನು ಮಾಡಿದೆ, ಅಲ್ಲಿಂದ ಡಿ ಹೊಸಳ್ಳಿಯಿಂದ ಸೂಲ್ಬೆಲೆಗೆ ಬಂದೆ. ಅಲ್ಲಿ ಮತ್ತೊಂದು ಲೆಟ್ರ್ ಬಂತು. ಅಲ್ಲಿಂದ ಮತ್ತೆ ಹಸಿಗಾಳಕ್ಕೆ ಬಂದೆ. ಹಸಿಗಾಳಕ್ಕೆ ಬಂದಾಗ ಅಲ್ಲಿ ಒಂದು ನನಗೆ ಒಂದು ನೋಡಿದೆ, ಒಂದು ಸಣ್ಣ ರೂಮ್ ಇತ್ತು. ಈಗೇನು ಪೋಸ್ಟ್ ಆಫೀಸ್ ಅಂತ ರೋಡಲ್ಲಿದೆಯೋ ಆ ಇದ್ದಿದ್ದು. ಆವತ್ತಿನ ಹೋಗಿದ್ದ ದಿವಸ ನಾನು ನೋಡಿ, ಇದೇನು ಇಂಥ ಇದ್ರಲ್ಲಿ ಬಂದ್ಬಿಟ್ಟು ಬರೀ ಶೀಟ್ ಮನೆ ಇದೆಯಲ್ಲ ಅಂಥೇಳಿ ಆವತ್ತೇ ಪ್ರಾರಂಭಿಸಿ ಅಲ್ಲಿದ್ದಾಗೇ ನಮ್ಮ ಮೊದಲು ಎ ಸಿ, ಈಗೇನು ಡಿ ಸಿ ಆಗಿರ್ತಕ್ಕಂಥ ಶಿವಶಂಕರ್ ಹತ್ರ ಒಂದು ಭೇಟಿ ಮಾಡಿ, ಅವ್ರು ಎ ಸಿ ಆಗಿದ್ರಾಗ ಆ ಜಾಗ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು, ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡ್ಕೊಂಬಂದು, ಬಿಲ್ಡಿಂಗ್ ಕಟ್ಟಿ ಉದ್ಘಾಟನೆಗೆ ಬಂದು ಅದು ಒಂದು ಮೊದಲಿಗೆ ಉದ್ಘಾಟನೆ ಮಾಡಿಸಿ ಅದು ಒಂದು ಮಾದರಿಯಾಗಿ ಆಸ್ಪತ್ರೆ ಅದು. ಯಾಕಂದರೆ ಆ ಕಂಟ್ರಾಕ್ಟ್ರ್ ಅವನು ಮಾಡೋದಕ್ಕೆ ರೆಡಿ ಇಲ್ಲ, ನಾನು ಬಿಡೋದಕ್ಕೆ ರೆಡಿ ಇಲ್ಲ. ಯಾಕಂದರೆ ಮೋಲ್ಡ್ ಹಾಕಿದ್ರು ಅಷ್ಟೇ, ಮೋಲ್ಡ್ ಹಾಕಿದ ಮೇಲೆ ಹೆಂಚು ಹಾಕಬೇಕು ಅಂತ ಹೇಳಿ ಅದನ್ನು ಮಾಡಿ ಮತ್ತು ಆ ಇದರಲ್ಲೇ ಆಗ ಬರೀ ಕಡಪಾಕಲ್ಲು ಇರ್ತಕ್ಕಂಥದ್ದು, ಕಡಪಾಕಲ್ಲಿದ್ದಂಥ ಸಂದರ್ಭದಲ್ಲಿ ನಾನೇನೆ ನನ್ನ ಒಂದು ತಿಂಗಳದ್ದು ಸ್ಯಾಲ್ರಿನ ಮೂವತ್ತೆರಡು ಸಾವಿರ ಎರಡು ಸಾವಿರ ಕೊಟ್ಟು ಗ್ರಾನೈಟ್ ಹಾಕಿದ್ದೆ. ಆಮೇಲೆ ಅದು ಉದ್ಘಾಟನೆಗೆ ಬಂದಾಗ ನಮ್ಮ ನಮ್ಮ ಹಿತೈಷಿಗಳು ಸತೀಶ್ ಗೌಡರು ಬಂದರು. ನಂತರ ನಾನು ಅಲ್ಲಿ ಬೆಳಗಾವಿಗೆ ವರ್ಗಾವಣೆ ಆಯಿತು. ಯಥಾವತ್ತಾಗಿ ಇವರು ಬಂದರು, ಒಂದು ಅರ್ಜಿ ಬರೆದ್ರು, ಮತ್ತೆ ತೆಗೆಯೋದು, ನಾನು ಬೆಳಗಾವಿಗೆ ಹೋಗೋದು. ಅವ್ರು ಎಲ್ಲಾರ್ದು ಹಾಕಿದ್ರು ಪಕ್ಕದಿಂದ ಈ ಕಡೆಯಿಂದ ಚೇಂಜ್ ಮಾಡ್ಕೊಂಡು ಅಲ್ಲೇ ಬರ್ತಕ್ಕಂಥದ್ದು ಮಾಡ್ಕೊಂಡು ಬರ್ತಿದ್ದೆ. ಆದರೂ ಆ ಕಡೆ ಇದ್ದಂಥ ಜನ ಕೂಡ ಹೇಳ್ತಿದ್ರು ಅವರಿಗೆ, ಅವರು ಯಾವುದೇ ರಾಜಕೀಯ ಇಲ್ಲ, ಭೇದ ಭಾವ ಇಲ್ಲ, ಬಡವರು ಅಷ್ಟೇ ಸೇವೆ ಮಾಡ್ತಾರೆ, ಆದರೂ ಕೂಡ ನೀವು ಯಾಕೆ ಬರಿತೀರಿ ಅಂತ ಆ ಕಡೆ ಇರ್ತಕ್ಕಂಥವರೇ ಆ ಶಾಸಕರಿಗೆ ಹೋಗಿ ಹೇಳ್ತಾ ಇದ್ರು. ಆದರೂ ಏನೋ ಅವರು ಅದೊಂದು ಇದರಲ್ಲಿ ಬರಿತಾ ಇದ್ರು. ನಮಗೂ ಅವರ ಬರೆದಿದ್ದೇನೋ ಇವತ್ತು ನಾನು ಇಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕೆಲಸ ಮಾಡೋಕ್ಕೆ ಕೂಡ ಒಂದು ದಾರಿ ಆಯಿತು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಯಾವಾಗ ಅದು ಬೆಂಗಳೂರಿನಲ್ಲಿದ್ದಾಗ ಬರೆದ್ರು, ನಾನೇನು ಮಾಡಿದೆ, ಆಯಿತು ಬಿಡು ಈಗ ಆಯಿತು ಅಂತೇಳಿ ಏನೋ ಒಂದು ಅವಕಾಶ ಸಿಕ್ತು ಅಂತ ಗೌರಿಬಿದನೂರಿಗೆ ಹೋದೆ. ಗೌರಿಬಿದನೂರಿಗೆ ಕಾಲ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಹೋದೆ. ಹೋದ ತಕ್ಷಣ ಅಲ್ಲಿ ಒಂದು ದೊಡ್ಡ ಟಾಸ್ಕ್, ಸುಮಾರು ಏನೋ ಆಗ ಓ ಡಿ ಎಫ್ ಅಂದರೆ ಶೌಚಮುಕ್ತ ಗ್ರಾಮಗಳು ಮಾಡಬೇಕು ಅನ್ನೋದು, ಈಗೇನು ನಾವು ಈ ಸತ್ತು ಅನ್ನೋದಿತ್ತು, ಆ ಒಂದು ಕಾರ್ಯಕ್ರಮ ಅಲ್ಲಿ ಪ್ರಚಲಿತವಾಗಿತ್ತು. ಆಗ ಹೋದಾಗ ಡಿ ಎಸ್ ಸಿದ್ದರಾಮಯ್ಯ ಅಂತ ಇದ್ರು, ಅವರು ನಮ್ಮ ಅತ್ತೆಯವ್ರಿಗೂ ಕೂಡ ಆಪ್ತರೆ. ಏನಂದರು, ಓ ಇವರು ಒಂದು ದೊಡ್ಡ ಕುಟುಂಬದಿಂದ ಬಂದಿದ್ದಾನೆ, ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಏನೋ ಇನ್ಫ್ಲೂಯೆನ್ಸ್ ಇದೆ, ಬಂದೇನೋ ಕಾಲ ಹಾಕೊಂಡು ಹೋಗ್ಬೋದು ಬಿಡು ಹಾಗೆ ಅಂತ ಹೇಳ್ಕೊಂಡು ಅವರು ಇದ್ರು. ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ಸು ಟಾರ್ಗೆಟು, ಇಪ್ಪತ್ತೇಳು ಸಾವಿರ ಟಾಯ್ಲೆಟು ಅದು ಹೇಗೆ ಅಂತಂದರೆ, ಅಲ್ಲಿ ನೋಡಿದ್ರೆ ಪ್ರೋಗ್ರೆಸ್ಸು ಬೇರೆ ಎಲ್ಲ ತಾಲೂಕುಗಳಿಗಿಂತೂ ಹಿಂದೆ ಇದೆ, ಕೊನೆಯಲ್ಲಿದೆ, ತುಂಬ ಕಷ್ಟ ಆಯಿತು. ಹಾಗೇನಾಯಿತು, ಪ್ರತಿ ದಿವಸ ಹಾಗೆ ಇಲ್ಲೇನೋ ಆ ಥರ ಆಯಿತು, ಅಲ್ಲಿ ಪ್ರಾರಂಭಿಸಿದೆ ಹಾಗೆ ಪ್ರತಿ ದಿವಸ ನಮ್ಮ ಪಂಚಾಯತಿ ಏನು ಪಿ ಡಿ ಒ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಒಂದು ಟೀಮ್ ಕಟ್ಕೊಂಡು ಪ್ರತಿ ಪಂಚಾಯತಿ ಒಂದೊಂದು ಹಳ್ಳಿಗೆ ಬೆಳಿಗ್ಗೆ ಐದು ಗಂಟೆಗೆ ನಾನು ಅಲ್ಲೇ ಕ್ವಾರ್ಟರ್ಸಲ್ಲಿ ಇದ್ದೆ, ಕ್ವಾರ್ಟರ್ಸಲ್ಲಿ ಉಳ್ಕೊಂಬಿಟ್ಟಿದ್ದೆ. ವಾರಕ್ಕೆ ಒಂದು ದಿವಸ ಅಷ್ಟೇ ಇಲ್ಲಿಗೆ ಬರ್ತಾ ಇತ್ತು. ಆ ಒಂದು ಆ ಒಂದು ದಿವಸ ನಾ ಐದು ಗಂಟೆಗೆ ನಾನು ರೆಡಿಯಾಗಿರ್ತಾ ಇದ್ದೆ. ಐದುವರೆಗೆ ಇವ್ರು ಯಾರಾದರೂ ಬಂದರೆ ಬರ್ಬೋದು, ಇಲ್ಲ ಅಂದರೆ ಹಳ್ಳಿಗೆ ನಾನು ಅಲ್ಲಿ ಹೋಗ್ಬಿಡ್ತಾ ಇದ್ದೆ. ಅಲ್ಲಿ ವಾಟರ್ ಮ್ಯಾನು ಮತ್ತು ತಮಟೆವನ್ನೊಬ್ಬ ಇರ್ತಾ ಇದ್ದ. ಅವ್ರನ್ನ ತಗೊಂಡು ಯಾವ ಮನೆಯಲ್ಲಿ ಟಾಯ್ಲೆಟ್ ಕಟ್ಟಕ್ಕೆ ರೆಡಿ ಇಲ್ವೋ ಅವ್ರ ಮನೆ ಹತ್ರ ಹೋಗಿ ತಮಟೆ ಹೊಡೆಯೋದು, ಯಾಕೆ ಕಟ್ತಾ ಇಲ್ಲ ಅಂತ ಹೇಳೋದು, ಅವ್ನು ಕನ್ವಿನ್ಸ್ ಮಾಡೋದು. ಹೀಗೆ ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ನ ಕೇವಲ ಐದೂವರೆ ತಿಂಗಳಲ್ಲಿ ಮಾಡಿ ಜಿಲ್ಲೆಯಲ್ಲಿ ಆಗ ಅಲ್ಲಿ ಕೂಡ ಪ್ರಶಂಸೆನೆ ವ್ಯಕ್ತಪಡಿಸಿದರು. ಆ ಒಂದು ಏನೋ ಒಂದು ಕರ್ತವ್ಯ ನಿಷ್ಠೆಯಲ್ಲಿ ಅಲ್ಲಿಂದ ಬಂದಿರತಕ್ಕಂಥದ್ದು ಆ ಒಂದು ವ್ಯವಸ್ಥೆ. ಆಗ ಅದೇ ಸಿದ್ದರಾಮಯ್ಯನವರು ಆ ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ನಾನು ಈ ಥರ ಕುಟುಂಬದಿಂದ ಬಂದಿದ್ದವನು, ಈ ಥರ ಬೇರೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟು, ಏನು ಕೆಲಸ ಮಾಡ್ಬೋದು ಏನು ಅಂತ ಅಂದ್ಕೊಂಡಿದ್ದೆ. ಆ ಒಂದು ಇದರಲ್ಲಿ ಇವತ್ತು ಇಡೀ ನಮ್ಮ ಜಿಲ್ಲೆ ಕೂಡ ನೋಡೋ ರೀತಿಯಲ್ಲಿ ಅಲ್ಲಿ ಕೆಲಸ ಮಾಡಿ ಬಂದರು. ಇವತ್ತಿಗೂ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ನಮ್ಮ ನೌಕರರು ಏನಿದಾರೋ ಆ ಪಂಚಾಯತ್ ರಾಜ್ ಇಲಾಖೆ ಎಲ್ಲ ಇವರು ಕೂಡ ಇವತ್ತಿಗೂ ಅಷ್ಟೇ ವಿಶ್ವಾಸವಾಗಿ ಪ್ರೀತಿಯಿಂದ ಫೋನ್ ಮಾಡಿ ತಮ್ಮ ನೀವು ಮಾಡಿದ್ದಂಥ ಕೆಲಸದಲ್ಲಿ ಮತ್ತು ನಮ್ಮನ್ನು ಮೆರೆಸ್ಕೊಳ್ತಕ್ಕಂಥದ್ದು ಅಂತ ಕೂಡ ಹೇಳಿದರು. ಆ ಒಂದು ಏಳು ಸಾವಿರ ಜನ ಸ ಇಪ್ಪತ್ತೇಳು ಸಾವಿರ ಶೌಚಾಲಯ ಕ ನಿರ್ಮಿಸಿಕೊಟ್ಟಿದ್ದು ಆ ಹೆಣ್ಣು ಮಕ್ಕಳಿಗೆ. ಯಾಕಂದರೆ ಅದರಲ್ಲಿ ಗರ್ಭಿಣಿ ಹೆಂಗಸರು ಇರ್ಬೋದು, ಬಾಣಂತಿಯರು ಇರ್ಬೋದು, ವಯಸ್ಸಾದಂಥ ಹೊರಗಡೆ ಹೋಗೋಕ್ಕಾಗದೇ ಇರ್ತಕ್ಕಂಥವ್ರು ಇರ್ಬೋದು. ಇಂಥವ್ರೆಲ್ಲ ಕಂಡಾಗ ನನಗೆಲ್ಲ ಒಂದು ಕಡೆ ಓ ಇದು ತುಂಬ ಉತ್ತಮವಾದ ಕೆಲಸ ಅಂಥೇಳಿ ನಾನು ಅದನ್ನು ಭಾವಿಸಿ ಮಾಡಿಕೊಟ್ಟೆ. ನಾನು ಆ ಒಂದು ಇದು ಹೆಮ್ಮೆ ಕೂಡ ನನಗಲ್ಲಿದೆ. ಈ ಥರ ನನ್ನ ವೃತ್ತಿ ಜೀವನ ಬಂತು. ಮತ್ತು ಇಲ್ಲಿ ನಮ್ಮ ತಾಲೂಕಿಗೆ ಬಂದಾಗ ಕೂಡ ನಾನು ಎಲ್ಲ ಸಂಸ್ಥೆಗಳಿಗೂ ಕೂಡ ಅಷ್ಟೇ, ಎಲ್ಲ ಸಂಸ್ಥೆಗಳು ಕೂಡ ಯಾವುದೇ ಒಂದು ಸಂಸ್ಥೆ ರಿಪೇರಿ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನು ನಾನೇ ಮುಂದೆ ನಿಂತು ಮತ್ತು ಅಪ್ಗ್ರೇಡ್ ಮಾಡುವಾಗ ಆಗ ಹೇಳ್ದಾಗೆ ಸುಮಾರು ಒಂದು ಹದಿನೈದು ಸಂಸ್ಥೆಗಳು ಮಾತ್ರ ಡಾಕ್ಟರ್ ಪೋಸ್ಟ್ ಇದ್ವು, ಉಳಿದಂಥವು ಇರಲಿಲ್ಲ. ಉಳಿದಂಥ ಪ್ರತಿ ವರ್ಷ ಏನು ಸರ್ಕಾರದಿಂದ ಒಂದು ನೂರು ಆಸ್ಪತ್ರೆ ಕೊಡ್ತಾ ಇದ್ರು. ನೂರು ಆಸ್ಪತ್ರೆ ಕೊಟ್ಟರೆ ಹೊಸಕೋಟೆಯಲ್ಲಿ ಒಂದು ಅಪ್ಗ್ರೇಡ್ ಆಗಂಗೆ ನೋಡ್ಕೊಂಡ್ ಬರ್ತಾ ಇದ್ದೆ. ಸಹ ನಮ್ಮ ಏನು ಬಚ್ಚೇಗೌಡರ ಹತ್ರ ಒಂದು ಲೆಟರ್ ತೊಗೊಳ್ಳೋದು, ಅಲ್ಲಿ ಹೋಗಿ ಫಾಲೋ ಅಪ್ ಮಾಡೋದು ಆಫೀಸಲ್ಲಿ, ಅದನ್ನು ಪ್ರತಿ ಲಿಸ್ಟಲ್ಲೂ ಒಂದು ಹೊಸಕೋಟೆದಲ್ಲಿ ಒಂದು ಅಪ್ಗ್ರೇಡ್ ಮಾಡ್ತಾ ಬಂದು ಇವತ್ತು ಇಪ್ಪತ್ತ ಏಳು ಸಂಸ್ಥೆಗಳಲ್ಲಿ ಇಪ್ಪತ್ತೈದು ಸಂಸ್ಥೆಗಳು ಡಾಕ್ಟರ್ ಪೋಸ್ಟ್ಗಳಿದ್ದಾವೆ. ಈ ಒಂದು ರೀತಿಯಲ್ಲಿ ಕೂಡ ನಾನು ಆ ಸಂಸ್ಥೆಗಳಿಗೆ ಬಂದಾಗೆ ಮತ್ತು ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಕೂಡ ಬಂದಾಗ ಎಲ್ಲೋ ಒಂದು ಕಡೆ ಅದು ಸಣ್ಣ ಪ್ರಾಣಿಗಳಿಗೆ ಚಿಕಿತ್ಸಾ ಕೊಠಡಿ ಇರ್ಬೋದು, ಆ ಜಾಗದ ಇದು ಇರ್ಬೋದು, ಇವೆಲ್ಲ ನೋಡಿದಾಗ ನಾನು ಎಲ್ಲ ಒಂದು ಸ್ವಲ್ಪ ಸಣ್ಣ ಬದಲಾವಣೆ ಇರಬೇಕು ಅಂಥೇಳಿ ಆ ಕಳೆದ ಒಂದು ಎರಡು ವರ್ಷದಲ್ಲೇ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಅಲ್ಲಿ ಮಾಡಿ ಇಲಾಖೆಗೂ ಕೂಡ ಅಷ್ಟೇ ಇದು. ಯಾಕಂದರೆ ನಾನು ಡಿ ಎಸ್ ಅಲ್ಲಿ ಕೆಲಸ ಮಾಡುವಾಗ ಕೂಡ ಅವರ ಮನೆಯಲ್ಲಿ ಉಳ್ಕೊಂಡಿದ್ದೆ, ನಮ್ಮ ಅತ್ತೆಯವ್ರ ಮನೆಯಲ್ಲೇ ಉಳಿದಿದ್ದೆ. ಆ ಉಳಿದಿದ್ದ ಕೂಡ ಆಗಲೂ ಅಷ್ಟೇ ಎಂಟೂವರೆ ಅಂದರೆ ಎಂಟೂವರೆ, ಎಂಟು ಎಂಟೂವರೆ ಅಂದರೆ ಎಂಟು ಕಾಲಿಗೆ ಹಾಸ್ಪಿಟ್ಲಲ್ಲಿ ಇರ್ತಾ ಇದ್ದೆ. ಆಗ ಐದೂವರೆ, ಬೆಳಗ್ಗೆ ಎಂಟೂವರೆಗೆ ಹಾಸ್ಪಿಟ್ಲು, ನಂತರ ಐದೂವರೆಗೆ ಹಾಸ್ಪಿಟ್ಲು.
ಎಂಟೂವರೆಗೆ ಅಂದರೆ ಎಂಟು ಕಾಲ್ಗಲ್ಲಿ ಹೋಗ್ತಾ ಇದ್ದೆ, ಆರೂವರೆಗೇ ಹಾಸ್ಪಿಟ್ಲ್ ಬಿಡ್ತಾಯಿದ್ರು. ಆಗ ಅಲ್ಲಿಂದ ಬಂದಿರತಕ್ಕಂಥ ಒಂದು ನನ್ನ ಶಿಸ್ತುಬದ್ಧವಾದ ಒಂದು ಏನು ಕೆಲಸ ಇಲ್ಲಿವರೆಗೂ ಅದನ್ನು ತೊಗೊಂಬಂದು ಎಲ್ಲ ಸರ್ವರು ಸ್ವಲ್ಪ ಏನೋ ಅಲ್ಪ ಸ್ವಲ್ಪ ಒಪ್ಪುವ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಈ ಒಂದು ನನ್ನ ಸುದೀರ್ಘ ಸರ್ವೀಸಿನ ವಿಚಾರ ತಮಗೆ ತಂದಿದ್ದೀನಿ. ತಾವುಗಳೆಲ್ಲ ಅದರಲ್ಲೂ ಈಗ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಕಳೆದ ಆರು ತಿಂಗಳಲ್ಲಿ ಆರು ತಿಂಗಳ ಹಿಂದೆಯೇ ಕೂಡ ನಾವು ಏನು ಮನೆ ಬಾಗಿಲಿಗೆ ಈ ಸೊತ್ತು ಒಂದು ಕಾರ್ಯಕ್ರಮ ಹೊರಟಾಗ ನಾವು ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಂತೋಷದಿಂದ ಆಯಿತು ಸರ್, ನಮ್ಮ ನಮ್ಮ ಊರುಗಳು ಒಂದೊಂದು ದಿವಸ ಬನ್ನಿ ಅಂತೇಳಿ ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ಅಲ್ಲಿ ಎಲ್ಲ ಜನಗಳನ್ನು ಕನ್ವಿನ್ಸ್ ಮಾಡಿ ಏನು ನಿಮ್ಮ ಆಸ್ತಿಗಳೇನಿದಾವೋ ಅದಕ್ಕೆ ಸಿಗ್ತಕ್ಕಂಥ ಸೌಲ ಇದು ಏನು ದಾಖಲಾತಿಗಳಿದಾವೋ ಆ ದಾಖಲಾತಿ ಕೊಡಿ, ನಾವೇ ನಿಮ್ಮ ಮನೆ ಹತ್ರ ಬಂದು ಮೆಜರ್ ಮಾಡಿ ಅದನ್ನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಈಗ ಆನ್ಲೈನಲ್ಲಿ ಈ ಖಾತೆ ಕೊಡೋಂಥ ಸಿಸ್ಟಮು ಮಾಡಿರ್ತಕ್ಕಂಥದ್ದು. ಮತ್ತು ಏನು ಸಹಾಯ ನಮ್ಮ ಶಾಸಕರ ಒಂದು ಧ್ಯೇಯೋದ್ದೇಶ ಏನು ಅಂದರೆ ಎಲ್ರಿಗೂ ನಿವೇಶನ ಕೊಡ್ತಕ್ಕಂಥದ್ದನ್ನು. ಅದು ನಾವು ಬಂದಾಗ ಸುಮಾರು ನೂರ ಅರವತ್ತು ಎಕರೆ ಏನೋ ಅದು ಸು ರೆಡಿ ಇತ್ತು, ಅಂದರೆ ಬರೀ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ಪದೇ ಪದೇ ಮೀಟಿಂಗ್ ಮಾಡಿ ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಅದನ್ನು ಸರ್ವೆ ಡಿಪಾರ್ಟ್ಮೆಂಟು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೋಆರ್ಡಿನೇಷನ್ ಮಾಡಿಕೊಂಡು ಸುಮಾರು ಈಗ ನೂರ ನಲವತ್ತ ಎರಡು ಎಕರೆ ಅಷ್ಟು ಅದಕ್ಕೆ ಅಮೌಂಟ್ ಕೂಡ ಬಂದಿದೆ. ಈಗ ನಾವು ಸಾವಿರದ ಹನ್ನೆರಡು ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಕೂಡ ಉಳಿದಂಥ ಎಲ್ಲ ಏನು ನೂರ ನಲವತ್ತೆರಡು ಪ್ಲಸ್ ಇನ್ನೂ ನೂರ ಮುನ್ನೂರ ಇಪ್ಪತ್ತಾರರಲ್ಲಿ ನೂರ ಐದು ಎಕರೆ ಬಿಟ್ಟು ಉಳಿದಂಥ ಎಲ್ಲ ಎಕರೆಗೂ ಕೊಡೋಕ್ಕೂ ಕೂಡ ಸಿ ರೆಡಿ ಇದೆ. ಈ ರೀತಿಯಲ್ಲಿ ನನ್ನ ಕೆಲಸ ಕಾರ್ಯ ಮಾಡ್ಕೊಂಡು ಬಂದಿದ್ದೇನೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸತೀಶ್ ಗೌಡರು, ಅವರಿಗೆ ನಾನು ಮತ್ತೊಮ್ಮೆ ಧನ್ಯ ಹೇಳ್ತೀನಿ. ಮತ್ತು ಈ ಒಂದು ಅವಕಾಶ ಮಾಡಿಕೊಡೋ ಮಾಡಿಕೊಟ್ಟದಕ್ಕೆ ಒಂದು ವರ್ಷಕ್ಕೆ ನನ್ನ ತಾಲೂಕು ಪಂಚಾಯಿತಿಯಲ್ಲಿ ಅವಕಾಶ ಮಾಡಿಕೊಟ್ಟದಕ್ಕೆ ನಮ್ಮ ಶಾಸಕರಿಗೆ ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ, ಮತ್ತು ಹಾಗೆ ಇಲ್ಲಿ ನಮ್ಮ ನೌಕರ ಸಂಘದಲ್ಲೂ ಕೂಡ ಅಷ್ಟೇ, ಬಿಗಿನಿಂಗಲ್ಲಿ ಇಲ್ಲಿ ಏನೂ ಇಲ್ಲ, ಒಂದು ಸಣ್ಣ ಬಿಲ್ಡಿಂಗ್ ಇತ್ತು. ಒಂದು ಮೊದಲು ಅಂಗಡಿಗಳು ಕಟ್ಟುವಾಗ ನನ್ನ ಸ್ವಂತ ಕೈಯಲ್ಲಿ ಬಾ ಬಾ ಅಮೌಂಟ್ ಹಾಕಿ ಮೋಲ್ಡ್ ಹಾಕೋವರೆಗೂ ತೊಗೊಂಬಂದು ನಂತರ ಅವರು ಅಡ್ವಾನ್ಸ್ ತಗೊಂಡು ಉಳಿದಿದ್ದು ಅಂತ ಮಾಡ್ತಕ್ಕಂಥ ಮಾಡಿ ಇವತ್ತು ಈ ಬಿಲ್ಡಿಂಗ್ ಇರ್ಬೋದು, ಅವೆಲ್ಲ ಇರ್ಬೋದು, ಅವು ಕೂಡ ನನ್ನ ಅವಧಿಯಲ್ಲಿ ಆಗಿ ಇವತ್ತು ಸರ್ಕಾರಿ ನೌಕರರು ಕೂಡ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಸುಸಜ್ಜಿತವಾದ ಒಂದು ಸಂಘ ಇದೆ ಅನ್ನೋದು ಕೂಡ ನಾನು ಅದನ್ನು ಎಲ್ಲೋ ಒಂದು ಕಡೆ ನನ್ನ ಒಂದು ಶ್ರಮ ಇದೆ ಅಂತ ಹೇಳ್ತಾ ಇವತ್ತಿನ ದಿವಸದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮಗೆ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ದೊಡ್ಡ ಮಾತು ಮುಗಿಸ್ತೀನಿ. ಜೈ ಹಿಂದ್.